Hello Kids.
ನಮಸ್ಕಾರ ಭದ್ರಾವತಿ, ನಿಮಗಿದು ಗೊತ್ತಾ? ನಿಮ್ಮ ಮಗುವಿನ ತೊಂಬತ್ತು ಪರ್ಸೆಂಟ್ ಬ್ರೈನ್ ಡೆವಲಪ್ಮೆಂಟ್ ಮತ್ತು ಐವತ್ತು ಪರ್ಸೆಂಟ್ ಇಂಟೆಲಿಜೆನ್ಸ್ ಮೊದಲ ಆರು ವರ್ಷಗಳಲ್ಲಿ ಸಂಭವಿಸುತ್ತದೆ. ಆದುದರಿಂದ ನಿಮ್ಮ ಮಗುವಿಗೆ ಉತ್ತಮ ಪ್ರೀ ಸ್ಕೂಲ್ ಶಿಕ್ಷಣದೊಂದಿಗೆ ಉತ್ತಮ ಆರಂಭವನ್ನು ನೀಡುವುದು ತುಂಬಾನೇ ಮುಖ್ಯ. ಹಲೋಕಿಡ್ಸ್ ಸ್ಮಾರ್ಟ್‌ಶೈನ್ ಪ್ರಿಸ್ಕೂಲ್ನಲ್ಲಿ ನಾವು ನಿಮ್ಮ ಮಕ್ಕಳಿಗೆ ಉನ್ನತ ಮಟ್ಟದ ಸೌಲಭ್ಯಗಳನ್ನು ಮತ್ತು ಪೋಷಣೆಯ ವಾತಾವರಣವನ್ನು ಒದಗಿಸುತ್ತೇವೆ. ಹೆಲೋ ಕಿಡ್ಸ್ ಹತ್ತೊಂಬತ್ತು ವರ್ಷಗಳ ಅನುಭವ ಹೊಂದಿದ್ದು, ಮೂರು ದೇಶಗಳಲ್ಲಿ ಮತ್ತು ಇಪ್ಪತ್ತೆಂಟು ರಾಜ್ಯಗಳ ಉಪಸ್ಥಿತಿಯೊಂದಿಗೆ ಒಂಬೈನೂರ ಇಪ್ಪತ್ತೈದು ಪ್ರೀ ಸ್ಕೂಲ್ಗಳ ನೆಟ್ವರ್ಕ್ ಅನ್ನು ಹೊಂದಿದೆ. ಅಲ್ಲದೆ ಹೆಲೋ ಕಿಡ್ಸ್ ದೇಶದ ಹೆಚ್ಚು ಪ್ರಶಸ್ತಿ ಪಡೆದ ಪ್ರೀ ಸ್ಕೂಲ್ಗಳಲ್ಲಿ ಒಂದಾಗಿದೆ. ಇನ್ನೇಕೆ ಕಾಯುತ್ತಿದ್ದೀರಿ? ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದರ play group, nursery, L K G, U K G ಮತ್ತು ಡೇ ಕೇರ್ ಪ್ರವೇಶಕ್ಕಾಗಿ ನಮ್ಮ ಭದ್ರಾವತಿಯಲ್ಲಿರೋ ಹೆಲೋ ಕಿಡ್ಸ್ ಸ್ಮಾರ್ಟ್‌ಶೈನ್ ಪ್ರೀ ಸ್ಕೂಲ್ಗೆ ಇಂದೇ ಭೇಟಿ ನೀಡಿ.